ಬಾಗೂರು ಬನಶಂಕರಿಯೇ ದೇವಿಯೇ, ಬಾಗೂರು ಬನಶಂಕರಿಯೇ, ಬಾಗೂರು ಬನಶಂಕರಿಯೇ ದೇವಿಯೇ, ಬಾಗೂರು ಬನಶಂಕರಿಯೇ. ದೇವಿ ನಿನ್ನ ಭಕ್ತರು ಜಗದೆಲ್ಲೆಡೆ ತುಂಬಿಹರು, ದೇವಿ ನಿನ್ನ ಭಕ್ತರು ಜಗದೆಲ್ಲೆಡೆ ತುಂಬಿಹರು, ನಿನ್ನಯ ದರ್ಶನಕ್ಕೆ ಎಲ್ಲೇ ಇದ್ದರು ಬರುವರು, ನಿನ್ನಯ ದರ್ಶನಕ್ಕೆ ಎಲ್ಲೇ ಇದ್ದರು ಬರುವರು. ಬಾಗೂರು ಬನಶಂಕರಿಯೇ ದೇವಿಯೇ, ಬಾಗೂರು ಬನಶಂಕರಿಯೇ, ಬಾಗೂರು ಬನಶಂಕರಿಯೇ ದೇವಿಯೇ, ಬಾಗೂರು ಬನಶಂಕರಿಯೇ. ಶುಕ್ರವಾರ ಮಂಗಳವಾರದೀ ನಿಂಬೆ ಹಣ್ಣಲ್ಲಾರತಿಯ ಬೆಳಗುವರು, ಶುಕ್ರವಾರ ಮಂಗಳವಾರದೀ ನಿಂಬೆ ಹಣ್ಣಲ್ಲಾರತಿಯ ಬೆಳಗುವರು. ಒದ್ದೆ ಬಟ್ಟೆಯಲ್ಲಿ ನಿಂದು ಕತ್ತಿಯಲ್ಲಿ ಗುದ್ದುಕೊಂಡು, ಒದ್ದೆ ಬಟ್ಟೆಯಲ್ಲಿ ನಿಂದು ಕತ್ತಿಯಲ್ಲಿ ಕುತ್ತಿಕೊಂಡು, ಸರಪಳಿಯ ಹೊಡೆದುಕೊಂಡು ಹರಕೆಯ ತೀರಿಸುವರು, ಸರಪಳಿಯಲ್ಲಿ ಹೊಡೆದುಕೊಂಡು ಹರಕೆಯ ತೀರಿಸುವರು. ಬಾಗೂರು ಬನಶಂಕರಿಯೇ ದೇವಿಯೇ, ಬಾಗೂರು ಬನಶಂಕರಿಯೇ, ಬಾಗೂರು ಬನಶಂಕರಿಯೇ ದೇವಿಯೇ, ಬಾಗೂರು ಬನಶಂಕರಿಯೇ. ಪುಷ್ಯಮಾಸ ಶುಕ್ಲ ಪಕ್ಷದಿ ಅಷ್ಟಮಿಯ ದಿನದಂದು ನಿನ್ನ ಜಾತ್ರೆಯೇ, ಪುಷ್ಯಮಾಸ ಶುಕ್ಲ ಪಕ್ಷದಿ ಅಷ್ಟಮಿಯ ದಿನದಂದು ನಿನ್ನ ಜಾತ್ರೆಯೇ. ಪಾರ್ವತಿಯು ನೀನೇ ತಾಯೇ ವನದುರ್ಗಾ ಮಾತೆಯೇ, ಪಾರ್ವತಿಯು ನೀನೇ ತಾಯೇ ವನದುರ್ಗಾ ಮಾತೆಯೇ, ಆರನೇ ಅವತಾರದಿ ಶಾಕಾಂಬರಿ ದೇವಿಯೇ, ಆರನೇ ಅವತಾರದಿ ಶಾಕಾಂಬರಿ ದೇವಿಯೇ, ಬಾಗೂರು ಬನಶಂಕರಿಯೇ ದೇವಿಯೇ, ಬಾಗೂರು ಬನಶಂಕರಿಯೇ, ಬಾಗೂರು ಬನಶಂಕರಿಯೇ ದೇವಿಯೇ, ಬಾಗೂರು ಬನಶಂಕರಿಯೇ. ತ್ರಿಶೂಲ ಖಡ್ಗ ಢಾಳು ಢಮರುಗ ಕಪಾಲ ಪತ್ರ ಘಂಟೆ ಕೇತ ವೇದ ಲಿಪಿಗಳು, ತ್ರಿಶೂಲ ಖಡ್ಗ ಢಾಳು ಢಮರುಗ ಕಪಾಲ ಪತ್ರ ಘಂಟೆ ಕೇತ ವೇದ ಲಿಪಿಗಳು. ಎಲ್ಲ ಆಯುಧಗಳನ್ನು ಅಷ್ಟಕರಗಳಲ್ಲಿ ಹಿಡಿದು, ಎಲ್ಲ ಆಯುಧಗಳನ್ನು ಅಷ್ಟಕರಗಳಲ್ಲಿ ಹಿಡಿದು, ಅಷ್ಟಸಿದ್ಧಿಗಳನ್ನು ಕೊಡುವ ಅಭೀಷ್ಟದ ದೇವಿಯೇ, ಅಷ್ಟಸಿದ್ಧಿಗಳನ್ನು ಕೊಡುವ ಅಭೀಷ್ಟದ ದೇವಿಯೇ, ಬಾಗೂರು ಬನಶಂಕರಿಯೇ ದೇವಿಯೇ, ಬಾಗೂರು ಬನಶಂಕರಿಯೇ, ಬಾಗೂರು ಬನಶಂಕರಿಯೇ ದೇವಿಯೇ, ಬಾಗೂರು ಬನಶಂಕರಿಯೇ. ಹಸಿರುವನದ ಬನಶಂಕರಿಯೇ, ಶ್ರೀ ಚೆನ್ನ ಕೇಶವನ ಸಹೋದರಿಯೇ. ಹಸಿರು ಬನದ ಬನಶಂಕರಿಯೇ, ಶ್ರೀ ಚೆನ್ನ ಕೇಶವನ ಸಹೋದರಿಯೇ. ಬಾದಾಮಿಯಲ್ಲಿ ನೆಲೆಸಿ ಬಾಗೂರಲ್ಲವತರಿಸಿಹೆ, ಬಾದಾಮಿಯಲ್ಲಿ ನೆಲೆಸಿ ಬಾಗೂರಲ್ಲವತರಿಸಿಹೆ, ಬೇಡಿ ಬರುವ ಭಕ್ತರ ಭವದ ಬೇಗೆ ಬಗೆಹರಿಸೋ, ಬೇಡಿ ಬರುವ ಭಕ್ತರ ಭವದ ಬೇಗೆ ಬಗೆಹರಿಸೋ. ಬಾಗೂರು ಬನಶಂಕರಿಯೇ ದೇವಿಯೇ, ಬಾಗೂರು ಬನಶಂಕರಿಯೇ, ಬಾಗೂರು ಬನಶಂಕರಿಯೇ ದೇವಿಯೇ, ಬಾಗೂರು ಬನಶಂಕರಿಯೇ. ದೇವಿ ನಿನ್ನ ಭಕ್ತರು ಜಗದೆಲ್ಲೆಡೆ ತುಂಬಿಹರು, ದೇವಿ ನಿನ್ನ ಭಕ್ತರು ಜಗದೆಲ್ಲೆಡೆ ತುಂಬಿಹರು, ನಿನ್ನಯ ದರ್ಶನಕ್ಕೆ ಎಲ್ಲೇ ಇದ್ದರು ಬರುವರು, ನಿನ್ನಯ ದರ್ಶನಕ್ಕೆ ಎಲ್ಲೇ ಇದ್ದರು ಬರುವರು. ಬಾಗೂರು ಬನಶಂಕರಿಯೇ ದೇವಿಯೇ, ಬಾಗೂರು ಬನಶಂಕರಿಯೇ, ಬಾಗೂರು ಬನಶಂಕರಿಯೇ ದೇವಿಯೇ, ಬಾಗೂರು ಬನಶಂಕರಿಯೇ.